ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೂ ಮತ್ತೊಂದು ದಿನದ ದೇವರ ವಾಕ್ಯ ಧ್ಯಾನಕ್ಕೆ ಸ್ವಾಗತ ಮಾಡುತ್ತೇನೆ. ಪ್ರತಿದಿನ ನಾವು ದೇವರ ವಾಕ್ಯದಲ್ಲಿ ಸಮಯವನ್ನು ಕಳೀತಾ ಇದ್ದೇವೆ, ಪ್ರಾರ್ಥಿಸ್ತಾ ಇದ್ದೇವೆ ಮತ್ತು ದೇವರ ವಾಕ್ಯದ ರಹಸ್ಯಗಳನ್ನು ಅರಿತುಕೊಂಡು ಅದನ್ನು ನಮ್ಮ ಜೀವಿತಕ್ಕೆ ಅಳವಡಿಸಿಕೊಂಡು ನಡೆಯುವಾಗ ದೈವ ಕೃಪೆಯು ದೈವ ಶಾಂತಿಯು ನಮ್ಮನ್ನು ಆವರಿಸುತ್ತದೆ. ಯಾಕೆ ಗೊತ್ತಾ? ಲೋಕವನ್ನು ಅಂಧಕಾರವು ಆಕ್ರಮಿಸುತ್ತಿದೆ. ಕೃತ್ಯಗಳ ಮೂಲಕವಾಗಿ, ಕೆಟ್ಟತನದ ಮೂಲಕವಾಗಿ ಎಲ್ಲ ದುಷ್ಕೃತ್ಯಗಳು ಸೈತಾನನು ಹರಡಿ ಅತಿ ಬೇಗನೆ ಅದು ಮುಸುಕುತ್ತಾ ಇದೆ. ಇಂತಹ ಕತ್ತಲೆಯ ಸಂದರ್ಭದಲ್ಲಿ, ಕಗ್ಗತ್ತಲಾದ ಇಂತಹ ಕಾಲದಲ್ಲಿ ಕರ್ತನು ನಮಗೆ ಬೆಳಕಾಗಿ ಇರುವನು. ಆತನೇ ನಮಗೆ ಬೆಳಕಾಗಿರುವಾಗ ನಮಗೆ ಯಾವ ಭಯವೂ ಬೇಕಾಗಿಲ್ಲ. ಇವತ್ತು ಕೂಡ ದೇವರು ತನ್ನ ವಾಕ್ಯದಲ್ಲಿ ಹೇಗೆ ನಮ್ಮ ಅಂಧಕಾರವನ್ನು ತೊಲಗಿಸಿ ನಮ್ಮ ಜೀವಿತದಲ್ಲಿ ಮುಸುಕಿರುವಂಥ ಎಲ್ಲ ಕಾರ್ಗತ್ತಲನ್ನು ತೆಗೆದು ಹೇಗೆ ನಮಗೆ ಬೆಳಕಾಗಿರುತ್ತಾನೆ ಎಂಬುದನ್ನು ನಾವು ಕೇಳಲಿಕ್ಕೆ ಹೋಗ್ತಾ ಇದ್ದೇವೆ. ವಾಕ್ಯವನ್ನು ಕೇಳಲಿಕ್ಕೆ ಸಿದ್ಧ ಮನಸ್ಸುಳ್ಳವರಾಗಿದ್ದೀರಾ? ನಿಮ್ಮ ಜೀವಿತ ನಿಮ್ಮ ಜೀವಿತ ಬೆಳಕಾಗಿ ಮಾರ್ಪಡಬೇಕಾ? ಹಾಗಾದರೆ ಇವತ್ತಿನ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಯೋಹಾನನ ಸುವಾರ್ತೆ ಒಂದನೆಯ ಅಧ್ಯಾಯ ನಾಲ್ಕು ಮತ್ತು ಐದನೆಯ ವಚನ. ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು, ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ, ಕತ್ತಲು ಅದನ್ನು ಮುಸುಕಲಿಲ್ಲ ಎಂದು ನಾವು ನೋಡುತ್ತಾ ಇದ್ದೇವೆ. ಕತ್ತಲು ಅದನ್ನು ಮುಸುಕಲಿಲ್ಲ ಎಂದು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ನೀವು ನೋಡಿರ್ತೀರಾ, ನೀರಿನಲ್ಲಿ ಎಣ್ಣೆಯನ್ನು ಹಾಕುವಾಗ ನೀರಿನೊಟ್ಟಿಗೆ ಅದು ಸೇರುವುದಿಲ್ಲ. ಯಾಕೆಂದರೆ ಅದು ಎಣ್ಣೆಯ ಗುಣವಾಗಿದೆ. ಅದೇ ರೀತಿಯಲ್ಲಿ ದೇವರ ಮಕ್ಕಳು ಕೂಡ ಲೋಕದಲ್ಲಿ ಒಂದಾಗದೆ, ಲೋಕದೊಟ್ಟಿಗೆ ಸೇರದೆ ಅವರು ಪ್ರತ್ಯೇಕವಾದವರಾಗಿರಬೇಕೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ನೋಡಿ, ಈ ಬೆಳಕು ಕತ್ತಲು ಅದನ್ನು ಮುಸುಕಲಿಲ್ಲ. ಅಂದರೆ ಕತ್ತಲು ಬೆಳಕನ್ನು ಓವರ್ಟೇಕ್ ಮಾಡಲಿಕ್ಕೆ ಪ್ರಯತ್ನಿಸುತ್ತದೆ, ಆದರೆ ಕೊನೆಗೆ ಬೆಳಕು ಗೆಲ್ಲುವಂಥದ್ದಾಗಿದೆ. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ವಾಕ್ಯ ಹೇಳುತ್ತದೆ, ಆತನಲ್ಲಿ ಜೀವವಿತ್ತು, ಯಾರಲ್ಲಿ? ಯೇಸು ಕ್ರಿಸ್ತನಲ್ಲಿ ಜೀವವಿದೆ. ನೋಡಿ, ಜೀವ ಇರುವಾಗ ಅದು ಮೊಳಕೆ ಬರ್ತದೆ. ಒಂದು ಬೀಜವನ್ನು ನೋಡಿರಿ, ಅದರೊಳಗೆ ಜೀವ ಇದೆ, ನಮಗೆ ಕಾಣಿಸುವುದಿಲ್ಲ. ಆದರೆ ಅದು ಸರಿಯಾದ ಸಮಯದಲ್ಲಿ ಗೊಬ್ಬರ, ನೀರು ಅದಕ್ಕೆ ಬಿದ್ದಾಗ, ಅದು ತೇವಾಂಶವಾದಾಗ ಅದು ಮೊಳಕೆ ಒಡುತ್ತದೆ, ಜೀವ ಬರುತ್ತದೆ. ಹಾಗೆ ಕರ್ತನು ಎಲ್ಲ ಸಮಯಗಳಲ್ಲಿ ಈ ಅಂಧಕಾರ ತುಂಬಿದ ಲೋಕದಲ್ಲಿ ನಮಗೆ ಆತನು ಬೆಳಕಾಗಿ ಇರುತ್ತಾನೆಂಬುದು ಸ್ಪಷ್ಟವಾದ ಮಾತು. ಇಲ್ಲಿ ಗಮನಿಸಿರಿ, ಆ ಜೀವವು ಏನಾಗಿದೆ, ಮನುಷ್ಯರಿಗೆ ಬೆಳಕಾಗಿತ್ತು ಅಂತ ಹೇಳ್ತಾ ಇದೆ. ನೋಡಿ, ಆಕಾಶದಲ್ಲಿ ತುಂಬ ಕತ್ತಲಿರ್ಬೋದು, ಒಂದು ನಕ್ಷತ್ರ ಆಕಾಶ ಮಂಡಲದಲ್ಲಿಯೇ ತನ್ನ ಬೆಳಕನ್ನು ಪ್ರಚರಿಸುತ್ತದೆ. ಒಂದು ರೂಮಲ್ಲಿರುತ್ತೇವೆ, ಒಂದು ಮನೆಯಲ್ಲಿರ್ತೇವೆ. ಮನೆಯಲ್ಲಿ ಮೊದಲು ಕತ್ತಲು ಆಗ್ತಾ ಇತ್ತು, ಕರೆಂಟ್ ಹೋಗ್ಬಿಡ್ತಾ ಇತ್ತು. ಈಗಲೂ ಕೆಲವು ಹಳ್ಳಿಗಳಲ್ಲಿ ಎಲ್ಲ ದೀಪವನ್ನು, ಅಂದರೆ ಕ್ಯಾಂಡಲು ಇಲ್ಲವೇ ದೀಪ ಯಾವುದನ್ನು ಹಚ್ಚುವಾಗ ಒಂದು ಸಣ್ಣ ದೀಪ ಆ ಮನೆಯಲ್ಲಿರುವಂಥ ಕತ್ತಲೆಯನ್ನು ತೆಗೆಯಲಿಕ್ಕೆ ಶಕ್ತವಾಗಿದೆ. ಇನ್ನೊಂದು ವಿಷಯ ಏನಂದರೆ, ಆ ದೀಪ ಕತ್ತಲೆಗೆ ಭಯಪಡೋದಿಲ್ಲ. ಸಣ್ಣ ನಾನು ದೀಪವಾಗಿದ್ದೇನೆ, ಇಷ್ಟೊಂದು ಕಾರ್ಗತ್ತಲಿದೆಯಲ್ವಾ, ನಾನು ಹೇಗೆ ಉರಿಯುವುದು ಎಂದು ಭಯಪಡೋದಿಲ್ಲ. ಯಾಕೆಂದರೆ ಅದು ದೀಪದ ಗುಣವಾಗಿದೆ. ಆ ದೀಪವು, ಆ ಬೆಳಕು ಕತ್ತಲನ್ನು ಓಡಿಸುತ್ತದೆ, ಕತ್ತಲನ್ನು ಎದುರಿಸುತ್ತದೆ. ಇವತ್ತು ನಾವು ಕೂಡ ದೇವರ ಮಕ್ಕಳು, ನಮ್ಮ ದೇವರನ್ನು ಆರಾಧಿಸುವ ನಾವು, ನಮ್ಮ ದೇವರ ವಾಕ್ಯ ಹೇಳುತ್ತದೆ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ ಎಂಬುದಾಗಿ. ಹೌದಲ್ವಾ? ಯೇಸುಸ್ವಾಮಿ ನಮ್ಗೆ ಹೇಳ್ತಾರೆ ಯೋಹಾನ ಹದಿನಾಲ್ಕು ಆರಲ್ಲಿ, ನಾನೇ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದೇನೆ, ನಾನೇ ಬೆಳಕಾಗಿದ್ದೇನೆ ಅಂತ ದೇವರ ವಾಕ್ಯ ಹೇಳುತ್ತದೆ. ಹೌದಲ್ವಾ? ದೇವರ ವಾಕ್ಯವು ಏನಾಗಿದೆ? ಬೆಳಕಾಗಿದೆ. ಆ ಬೆಳಕಾಗಿರುವಂಥ ಆತನು, ಯೋಹಾನ ಎಂಟು ಹನ್ನೆರಡರಲ್ಲಿ ಕೂಡ ಅದೇ ವಾಕ್ಯ ಹೇಳ್ತದೆ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ. ಮಾತ್ರ ಅಲ್ಲ, ಯೇಸು ಸ್ವಾಮಿ ಮಾತ್ರ ಬೆಳಕಲ್ಲ, ನಮ್ಮನ್ನು ಕೂಡ ಯೇಸು ಸ್ವಾಮಿ ನಾವು ನೋಡುತ್ತೇವೆ. ಮತ್ತಾಯ ಐದನೇ ಅಧ್ಯಾಯದ ಹದಿಮೂರರಿಂದ ಇರುವಂಥ ವಚನಗಳಲ್ಲಿ ಓದುವಾಗ ಅಲ್ಲಿ ಹೇಳುತ್ತದೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಾ ಎಂಬುದಾಗಿ. ಇವತ್ತು ದೇವರು ನಮಗೂ ಹೇಳಿಕೊಡುವಂಥ ವಿಚಾರ ಏನಂದರೆ, ಕತ್ತಲೆಗೆ ಭಯಪಡಕ್ಕೆ ಹೋಗಬೇಡಿ. ಯಾಕೆಂದರೆ ಕತ್ತಲು ಅಂದರೆ ಎಲ್ಲ ಕೆಟ್ಟತನ, ಎಲ್ಲ ಪಾಪ, ಎಲ್ಲ ಸೈತಾನನ ಕೃತ್ಯಗಳು ಎಲ್ಲವನ್ನ ಸೇರಿಸಿಕೊಂಡು ನಾನು ಕತ್ತಲು ಅಂತ ಹೇಳ್ತಾ ಇದ್ದೇನೆ. ಒಂದು ಆಕಾಶಕ್ಕೆ ನಕ್ಷತ್ರವು ಹೇಗೆ ಬಲ ಭಯ ಭಯಪಡುವುದಿಲ್ಲವೋ, ಒಂದು ಅಂಧ ಅಂಧಕಾರ ತುಂಬಿದ ಮನೆಯಲ್ಲಿ ದೀಪವು ಭಯಪಡುವುದಿಲ್ಲವೋ, ಈ ಲೋಕದಲ್ಲಿರುವ ಕೆಟ್ಟತನಕ್ಕೆ, ಸೈತಾನನ ಕೃತ್ಯಗಳಿಗೆ ಕ್ರಿಸ್ತಿಯ ಮಕ್ಕಳಾದಂಥ ನಾವು ಭಯಪಡಬಾರದು. ನಾವು ಬೆಳಗಬೇಕು ಅಷ್ಟೇ. ನಮ್ಮ ಬೆಳಕು ಚೆಲ್ಲುವಾಗ ಆ ಬೆಳಕು ಅಂಧಕಾರವನ್ನು ತೂರಿಕೊಂಡು ಹೋಗಿ ಕತ್ತಲು ಹೋಗುತ್ತದೆ, ಬೆಳಕು ಮೂಡುತ್ತದೆ. ಯಾವಾಗ ಬೆಳಕು ಇಲ್ಲದೆ ಹೋಗ್ತದೋ ಕತ್ತಲು ಖಂಡಿತವಾಗಿ ಬರುತ್ತದೆ. ನೋಡಿ, ಅಮೆಜಾನ್ ಒಬ್ಬ ಅಮೆಜಾನ್ ಎಂಬ ಒಂದು ಅಡವಿಯಲ್ಲಿ ನಾವು ನೋಡುವಾಗ ಆ ಆ ಅಡವಿಗಳಲ್ಲಿ ಕಾರ್ಗತ್ತಲು ತುಂಬಿರುತ್ತದೆ. ಯಾಕೆಂದರೆ ಮರಗಳು ಆವರಿಸಿಕೊಂಡಿದೆ. ಸೂರ್ಯನು ಹುಟ್ಟಿದರೂ ಕೂಡ ಸೂರ್ಯನ ಕಿರಣಗಳು ಆ ಮರಗಳನ್ನು ಗಿಡಗಳನ್ನು ದಾಟಿ ಆ ಒಂದು ಮಣ್ಣಿಗೆ ತಾಕುವುದಿಲ್ಲಂತೆ. ಅಂದರೆ ನೋಡಿ, ಮರಗಳು ಗಿಡಗಳು ಅಲ್ಲಿನ ವಾತಾವರಣವು ಸೂರ್ಯ ರಶ್ಮಿಗಳನ್ನು ಅದು ತಡೆದು ಹಿಡಿಯುತ್ತದೆ. ಅನೇಕ ಸಾರಿ ದುಷ್ಟನಾದ ಸೈತಾನನು ಕೂಡ ನಮಗೆ ಬರಬೇಕಾದಂಥ ಆಶೀರ್ವಾದಗಳನ್ನು ಅದೇ ರೀತಿಯಲ್ಲಿ ನಮಗೆ ತಡೆಯುವಂಥವನಾಗಿರ್ತಾನೆ. ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ, ದಾನಿಯೇಲನಿಗೆ ಬರಬೇಕಾದಂಥ ಉತ್ತರವನ್ನು ಗಬ್ರಿಯೇಲ್ ದೂತನು ತೆಗೆದುಕೊಂಡು ಬರುತ್ತಿರುವಾಗ ಪಾರ್ಸಿಯ ಅರಸನು ಅದನ್ನು ತಡೆದನು ಅಂತ ನೋಡುತ್ತೇವೆ. ಅಂದರೆ ಸೈತಾನನು ಅದನ್ನು ತಡೆದನು ಇಪ್ಪತ್ತೊಂದು ದಿವಸಗಳು ಅಂತ ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಇವತ್ತು ಅಂಧಕಾರವು ನಮಗೆ ಬರಬೇಕಾದಂಥ ಸೂರ್ಯನ ಕಿರಣಗಳನ್ನು, ದೈವರ ಆಶೀರ್ವಾದಗಳನ್ನು ತಡೆಯಲಿಕ್ಕೆ ಪ್ರಯತ್ನಿಸುವಾಗ ನಾವು ಬೆಳಕಾಗಿ ರೂಪಾಂತರಗೊಳ್ಳಬೇಕು. ಆ ಬೆಳಕು ಅದನ್ನು ಛೇದಿಸಬೇಕು. ಅದಕ್ಕೆ ದೇವರು ಇವತ್ತು ನಿಮಗೆ ಹೇಳ್ತಾ ಇದ್ದಾನೆ, ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ. ಇವತ್ತು ನಾವು ಬೆಳಕಾಗಿದ್ದೇವೆ, ಕತ್ತಲಲ್ಲಿ ಪ್ರಕಾಶಿಸಬೇಕು. ಬೆಳಕಿನಲ್ಲಿ ನಾವು ಪ್ರಶ ಪ್ರಕಾಶಿಸಿದರೆ ಅದಕ್ಕೇನು ಪ್ರಯೋಜನ ಇರುವುದಿಲ್ಲ. ಕತ್ತಲೆಯಲ್ಲಿ ಪ್ರಕಾಶಿಸಬೇಕು ಪ್ರಿಯ ದೇವಜನ. ಅದರರ್ಥ ಈ ಲೋಕದ ಕಷ್ಟ, ಪ್ರಯಾಸ, ವೇದನೆಗಳು, ಸಂದಿಗ್ಧ ಪರಿಸ್ಥಿತಿಗಳು ನಮಗೆ ವಿರೋಧವಾಗಿರುವಂಥ ಕಾರ್ಯಗಳ ಮಧ್ಯದಲ್ಲಿ ನಾವು ಬೆಳಗುವವರಾಗಿರಬೇಕು, ಸಾಕ್ಷಿ ಕೊಡುವವರಾಗಿರಬೇಕು. ಯೇಸುವಿನ ಮಕ್ಕಳು ಹೇಗೆ ಜೀವಿಸುತ್ತಾರೋ ಅದೇ ರೀತಿಯಲ್ಲಿ ಜೀವಿಸಿ ತೋರಿಸಬೇಕೆಂಬುದು ದೇವರ ವಾಕ್ಯ ಆಗ್ತಾ ಇದೆ. ಇವತ್ತು ನಿಮ್ಮನ್ನು ಮುಸುಕಲು, ನಿಮ್ಮನ್ನು ತಡೆ ಹಿಡಿಯಲು, ನಿಮ್ಮನ್ನು ತೊಂದರೆ ಪಡಿಸಲು ನಿಜವಾಗಿಯೂ ಕತ್ತಲು ಪ್ರಯತ್ನಿಸುವಾಗ ನಿಮಗೂ ನನಗೂ ನಮ್ಮ ಜೀವಿತಕ್ಕೆ ಸಹಾಯ ಮಾಡಲಿಕ್ಕೆ ಒಂದು ದೊಡ್ಡ ಬೆಳಕು ಉಂಟು. ಅದೇ ಯೋಹಾನ ಎಂಟು ಹನ್ನೆರಡರಲ್ಲಿ ಹೇಳುತ್ತದೆ, ಯೇಸು ತಿರುಗಿ ಅವರ ಸಂಗಡ ಮಾತನಾಡಲಾರಂಭಿಸಿ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ಹೇಳಿದನು. ನೋಡಿ, ಇವತ್ತು ಹಾಗಾದರೆ ನಾವು ನಡೆಯುತ್ತಿರುವಂಥ ಮಾರ್ಗ ನಿಜವಾಗಿಯೂ ನಾವು ನಡೀತಾ ಇರುವಂಥದ್ದು ಬೆಳಕಿನ ಮಾರ್ಗವಾ ಎಂದು ನಾವು ನೋಡಬೇಕು. ನಾವು ನಡೀತಾ ಇರೋದು ಬೆಳಕಿನ ಮಾರ್ಗ. ಯಾಕೆಂದರೆ ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿದ್ದಾನೆ. ಜೀವ ಕೊಡುವ ಬೆಳಕು. ಯಾಕೆಂದರೆ ಯೇಸು ಸ್ವಾಮಿ ಹೇಳಿದ ಮಾತು, ನಾನೇ ಲೋಕಕ್ಕೆ ಬೆಳಕು ಎಂದು. ಇವತ್ತು ನಿಮಗೂ ನನಗೂ ಆತನು ಹೇಳುವ ಮಾತು, ಈ ಅಂಧಕಾರ ಕಾರ್ಗತ್ತಲಿಗೆ ಭಯಪಡಕ್ಕೆ ಹೋಗಬೇಡಿ, ನಾನು ನಿಮಗೆ ಬೆಳಕಾಗಿದ್ದೇನೆ ಎಂದು ಹೇಳ್ತಾ ಇದ್ದಾನೆ. ಪ್ರೀತಿಯ ಜನವೇ, ಆದಿಯಲ್ಲಿ ಅಂದರೆ ಇಸ್ರಾಯೇಲರು ವಿಮೋಚನಾ ಕಾಂಡ ಗ್ರಂಥದಲ್ಲಿ ದೇವರು ದೇವರ ಬೆಳಕನ್ನು ನೋಡಿ ಅವರು ಭಯಪಡಲಾರಂಭಿಸಿದ್ರಂತೆ. ಯಾಕೆಂದರೆ ಅವರ ಕೃತ್ಯಗಳು ಕೆಟ್ಟವುಗಳಾಗಿದ್ದವು, ಅವರ ಅಂಧಕಾರದಲ್ಲಿದ್ದರು. ನೋಡಿ, ದೇವರ ವಾಕ್ಯ ಹೇಳುತ್ತದೆ, ಯಾರು ಕೆಟ್ಟತನದಲ್ಲಿರ್ತಾರೋ ಅವರು ಬೆಳಕನ್ನು ಸಹಿಸುವುದಿಲ್ಲ.
ನೋಡಿ, ಕುಡಿಯೋರು, ನಶೆಯಲ್ಲಿರುವವರು, ತಂಬಾಕು ತಿನ್ನುವವರು, ಕು ಸ್ಮೋಕ್ ಮಾಡೋರು, ಇವರೆಲ್ಲರೂ ಒಳ್ಳೆಯತನಕ್ಕೆ ಬರಲಿಕ್ಕೆ ಅವರು ಇಷ್ಟಪಡೋದಿಲ್ಲ. ಯಾಕೆಂದರೆ ಅದರಲ್ಲಿ ಅವರಿಗೆ ಖುಷಿ ಇರ್ತದೆ. ಕೆಲವರಿಗೆ ಅಂಧಕಾರ, ಅನೈತಿಕತೆ, ಕೆಟ್ಟ ಸಹವಾಸ, ಕೆಟ್ಟವರ ಸಾಂಗತ್ಯ ತುಂಬ ಇಷ್ಟ, ಅದರಲ್ಲೇ ಇದ್ದು ಹೋಗ್ತಾರೆ. ದೇವರು ಎಚ್ಚರ ಪಡಿಸಿದರು, ರೂಪಾಂತರಗೊಳ್ಳು, ಮಾನಸಾಂತರಗೊಳ್ಳು, ನೀನು ಹೊರಗಡೆ ಬಾ ಅಂತ ಹೇಳಿದರೂ ಕೂಡ ಅವರು ಹೊರಗಡೆ ಬರಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದರೆ ದೇವರ ವಾಕ್ಯವನ್ನು ಎಷ್ಟು ಉತ್ತೇಜಿಸಿದರೂ ಅವರು ತೀರ್ಮಾನ ತೆಗೆದುಕೊಳ್ಳುವುದಿಲ್ಲ. ಇವತ್ತು ನಿಮಗೂ ನನಗೂ ದೇವರು ಹೇಳ್ತಾ ಇದ್ದಾನೆ, ನೀವು ನನ್ನಲ್ಲಿ ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯೋದಿಲ್ಲ. ನಾವು ಹೇಳ್ತಾ ಇರೋದು ಇಹಲೋಕದ ಕರೆಂಟ್ ಹೋದಾಗ ಕತ್ತಲೆ ಅಲ್ಲ, ಅಂಧಕಾರದ ಕತ್ತಲೆಯಲ್ಲಿ ನಡೆಯೋದಿಲ್ಲ. ಇವತ್ತು ಎಷ್ಟೋ ಜನರು ಕ್ರಿಸ್ತನನ್ನು ನಾನು ಅರಿತಿದ್ದೇನೆ, ನಾನು ದೇವರ ಮಗಳು, ದೇವರ ಮಗನು ಎಂದು ಹೇಳಿಕೊಳ್ಳುವವರು ಏನು ಮಾಡ್ತಾ ಇದ್ದಾರೆ? ಇನ್ನು ಕತ್ತಲೆಯಲ್ಲಿ ನಡೀತಾ ಇದ್ದಾರೆ, ಇನ್ನು ಕೆಟ್ಟತನದಲ್ಲಿ ನಡೀತಾ ಇದ್ದಾರೆ. ಅದರ ಅರ್ಥ ಅವರು ಕ್ರಿಸ್ತನನ್ನು ಅನುಸರಿಸ್ತಾ ಇಲ್ಲ. ಕ್ರಿಸ್ತನನ್ನು ಅನುಸರಿಸುವವರಲ್ಲಿ ಮಾತಿನಲ್ಲಿಯೂ ನಡತೆಯಲ್ಲಿಯೂ ಗುಣದಲ್ಲಿಯೂ ಇದ್ದಾಗಲೂ ಇಲ್ಲದೆ ಇದ್ದಾಗಲೂ ಎಲ್ಲ ಸಂದರ್ಭಗಳಲ್ಲಿ ಒಂದೇ ರೀತಿಯಲ್ಲಿರುವಂಥ ಸ್ವಭಾವ ಇರುತ್ತದೆ. ಚಂಚಲ ಮನಸ್ಸು ಇರುವುದಿಲ್ಲ. ಎಲ್ಲ ಸಂದರ್ಭಗಳಲ್ಲಿ ಆತನು ಇರುತ್ತಾನೆ. ಯಾಕೆಂದರೆ ಎರಡು ಕೊರಿಂಥ ಐದು ಹದಿನೇಳು ಹೇಳುತ್ತದೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು ಎಂದು ಹೇಳುತ್ತದೆ. ಪ್ರಿಯ ಜನವೇ, ಕ್ರಿಸ್ತನು ನಮ್ಮಲ್ಲಿದ್ದರೆ, ಕ್ರಿಸ್ತನ ಬೆಳಕು ನಮ್ಮಲ್ಲಿ ಬಂದರೆ ನಾವು ಹಳಬರಾಗಿರಲ್ಲ, ಹಳೆ ಜೀವಿತ ನಮ್ಮಲ್ಲಿರಲ್ಲ, ಹೊಸತನ, ಹೊಸದಾದ ಜೀವಿತ ನಮ್ಮಲ್ಲಿ ಬರ್ತಾ ಇರ್ತದೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನೀವು ನಾನು ಕ್ರಿಸ್ತನನ್ನು ಅನುಸರಿಸ್ತಾ ಇದ್ದೇವಾ, ಇಲ್ಲವ ಕತ್ತಲನ್ನು ಅನುಸರಿಸ್ತಾ ಇದ್ದೇವಾ? ಕ್ರಿಸ್ತನನ್ನು ಅನುಸರಿಸುವವರು ಬೆಳಕಿನವರಂತೆ ನಡೆದುಕೊಳ್ಳುತ್ತಾರೆ. ಕತ್ತಲೆಯಲ್ಲಿ ನಡೆಯುವವರು ಕತ್ತಲೆ, ಕೆಟ್ಟತನ, ಸೈತಾನನ ಕೃತ್ಯಗಳಿಗೆ ಅನುಸಾರವಾಗಿ ನಡೆದುಕೊಳ್ಳುತ್ತಾ ಇರ್ತಾರೆ. ನಾವು ವಿಮೋಚನ ಕಾಂಡ ಗ್ರಂಥದಲ್ಲಿ ಇಪ್ಪತ್ತನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತರಲ್ಲಿ ಆ ಗುಡುಗು ಮಿಂಚುಗಳನ್ನು, ತುತೂರಿ ಧ್ವನಿಯಾಗುತ್ತಿರುವುದನ್ನು, ಬೆಟ್ಟದಿಂದ ಹೊಗೆ ಹೊರಡುವುದನ್ನು ಜನರೆಲ್ಲ ನೋಡಿ ನಡುಗುತ್ತಾ ದೂರದಲ್ಲಿ ನಿಂತುಕೊಂಡರು. ಅವರು ಮೋಶೆಗೆ, ನೀನೇ ನಮ್ಮ ಸಂಗಡ ಮಾತಾಡು, ನಾವು ಕೇಳುವೆವು, ದೇವರು ನಮ್ಮ ಸಂಗಡ ಮಾತಾಡಿದರೆ ನಾವು ಸತ್ತೇವು ಎಂದು ಹೇಳಿದರು. ಅಂದರೆ ಅವರಿಗೆ ಅಂಧಕಾರದಲ್ಲಿ ಇದ್ದದರಿಂದ ದೇವರು ಅಂದ ತಕ್ಷಣ ಅವರಿಗೆ ಭಯ ಉಂಟಾಗ್ಬಿಡ್ತಾ ಇತ್ತು. ಅಲ್ಲಿ ಆ ಗುಡುಗು ಮಿಂಚುಗಳು, ಬೆಟ್ಟದಲ್ಲಿ ತುತೂರಿ ಧ್ವನಿ ಆಗ್ತಾ ಇರುವಂಥದ್ದು, ಬೆಟ್ಟದಿಂದ ಹೊಗೆ ಹೊರಡೋದು ನೋಡಿ ನಡುಗಿ ಬಿಟ್ರು. ಓ, ದೇವರು ಅಂಧಕಾರದ ದೇವರಲ್ಲ ಈತನು, ಈತನು ಬೆಳಕಿನ ದೇವರು, ಈತನು ಬೆಳಕಿನ ದೇವರು. ನೋಡಿ, ನಾವು ಆರಾಧನೆ ಮಾಡುವ ದೇವರು ಅಂಧಕಾರದ ದೇವರಲ್ಲ, ಬೆಳಕಾಗಿರುವ ದೇವರು. ಯಾಕೆಂದರೆ ಆ ಬೆಳಕಿನಲ್ಲಿ ಜೀವ ಇದೆ. ಆ ಜೀವವು ನಮಗೆ ಬೆಳಕನ್ನು ಕೊಡುತ್ತದೆ. ಆ ಬೆಳಕು ನಮಗೇನು ಮಾಡ್ತದೆ? ನಮಗೆ ಪ್ರಕಾಶಮಾನವನ್ನು ಕೊಡುತ್ತದೆ ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಇವತ್ತು ನನ್ನ ಪ್ರೀತಿ ದೇವಜನವೇ, ನಿಮ್ಮ ಜೀವಿತ ಕತ್ತಲಾಗಿದೆಯಾ? ಬೆಳಕಾಗಿರುವ ಯೇಸು ಕ್ರಿಸ್ತನನ್ನು ಆಹ್ವಾನಿಸಿರಿ. ಸ್ವಾಮಿ, ನೀವು ಬೆಳಕಾಗಿ ಬನ್ನಿರಿ.
ನೀವು ಬೆಳಕಾಗಿ ನನ್ನ ಜೀವಿತದಲ್ಲಿ ಬಂದಿರಿ. ದೇವರ ವಾಕ್ಯದಲ್ಲಿ ಕೆಲವು ಹಾಡುಗಾರರು ಹೇಳ್ತಾರೆ, ಈ ಜಗಕ್ಕೆಲ್ಲ ಬೆಳಕಾಗಿ ಬಾ ದೇವ. ಹೌದು, ನನ್ನ ಜೀವಿತದ ನನ್ನ ಜೀವಿತದಲ್ಲಿ ಬೆಳಕಾಗಿ ಬಾ ದೇವ, ಅಂಧಕಾರವನ್ನೆಲ್ಲ ತೆಗೀರಿ, ಎಲ್ಲ ನನ್ನಲ್ಲಿರುವಂಥ ಕಾರ್ಗತ್ತಲನ್ನು ತೆಗೀರಿ, ಕೆಟ್ಟತನವನ್ನು ತೆಗೀರಿ ಎಂದು ಹೇಳುವಂಥ ಮಾತನ್ನು ನಾವು ನೋಡುತ್ತಾ ಇದ್ದೇವೆ. ಯೇಸುವೇ ಆ ಬೆಳಕು, ಆತನಲ್ಲಿಯೇ ಆ ಬೆಳಕಿದೆ. ಆ ಬೆಳಕು ನಮ್ಮಲ್ಲಿ ಬರಬೇಕು, ಆ ಬೆಳಕು ನಮಗೆ ಬೇಕು. ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ ಆ ತೀರ್ಪು ಏನೆಂದರೆ, ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ನೋಡಿ, ದೇವರ ವಾಕ್ಯ ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದೆ ಅಂದರೆ, ಲೋಕಕ್ಕೆ ಬೆಳಕು ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ, ಈ ಬೆಳಕು ಲೋಕಕ್ಕೆ ಬಂದಿದ್ದರೂ ಕೂಡ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಪ್ರೀತಿಸ್ತಾರೆ. ಇವತ್ತು ಅನೇಕ ಜನರು ಯಾಕೆ ಚರ್ಚ್ಗೆ ಬರೋದಿಲ್ಲ, ಯಾಕೆ ಯೇಸುವನ್ನು ನಂಬುವುದಿಲ್ಲ ಗೊತ್ತಾ? ಯಾಕೆಂದರೆ ನಾವು ಚರ್ಚಿಗೆ ಬಂದರೆ ಕುಡಿಯೋದನ್ನ ಬಿಡಬೇಕು, ಬಿಡಿ ಸೇದಬಾರ್ದು, ಹನಸು ಹಾಕಬಾರ್ದು, ಪಾನ್ ಪರಾಗ ಹಾಕಬಾರ್ದು, ಎಲೆ ಅಡಕೆ ತಿನ್ನಬಾರ್ದು, ಕೆಟ್ಟ ಮಾತು ಮಾತಾಡಬಾರ್ದು, ಸಿನಿಮಾ ಸೀರಿಯಲ್ ನೋಡಬಾರ್ದು, ಅಲ್ಲಿ ಇಲ್ಲಿ ಓಡಾಡಬಾರ್ದು, ಬೇಕಾಬಿಟ್ಟಿಯಾಗಿ ಜೀವಿಸಬಾರ್ದು. ಇಷ್ಟೊಂದು ರೂಲ್ಸು, ಇಷ್ಟೊಂದು ರೆಗ್ಯುಲೇಷನ್ಸು ಬೇಡವೇ ಬೇಡಪ್ಪ, ನಮಗಿಲ್ಲೇ ಚೆನ್ನಾಗಿದೆ, ಇದೇ ಚೆನ್ನಾಗಿದೆ, ನಮ್ಮನ್ನು ಯಾರೂ ಕೇಳಲ್ಲ. ನೀನು ಯಾಕಪ್ಪ ಈ ಥರ ಮಾಡ್ತಾ ಇದೀಯ ಅಂತ ನಮ್ಮನ್ನು ಯಾರೂ ಕೇಳಲ್ಲ. ಚರ್ಚಿಗೆ ಬಂದರೆ ಪಾಸ್ಟರ್ ಕೇಳ್ತಾರೆ, ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸ್ತದೆ. ಆದರೆ ನೋಡಿ, ಅಲ್ಲಿ ಹೋಗುವಾಗ ಇಲ್ಲಿ ಹೋಗುವಾಗ ನಮ್ಮನ್ನು ಯಾರೂ ಕೇಳೋದಿಲ್ಲ. ಅವ್ರ ಪಾಡವರು, ನೀವು ಬಂದ್ರ ಹೋದ್ರ, ನಿಮ್ಮನ್ನು ಯಾರೂ ಕೇಳೋದಿಲ್ಲ ಪ್ರಿಯ ದೇವಜನವೇ. ಆದರೆ ಇಲ್ಲಿ ಯಾಕೆ ಕೇಳ್ತಾರೆ? ನಿಮ್ಮ ಮೇಲೆ ಅಕ್ಕರೆ ಇದೆ, ನಮ್ಮ ಮೇಲೆ ದೇವರಿಗೆ ಅಕ್ಕರೆ ಇದೆ. ಆದ್ದರಿಂದ ದೇವರು ಸೇವಕರ ಮೂಲಕ, ಸಭೆಗಳ ಮೂಲಕ ನಿಮ್ಮನ್ನು ಕೇಳ್ತಾರೆ, ಹೇಗಿದ್ದೀರಾ, ಏನಾಯಿತು, ಯಾಕೆ ಹಿಂಗಾಯಿತು, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ಎಂದು ದೇವರ ವಾಕ್ಯವು ನಮ್ಮನ್ನು ಎಚ್ಚರಪಡಿಸ್ತದೆ. ಪ್ರೀತಿ ದೇವಜನವೇ, ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನೀವು ನಾನು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀವಾ? ಅಂದರೆ ಯೇಸುವನ್ನು ಪ್ರೀತಿಸ್ತಾ ಇದ್ದೀವಾ, ಕರ್ತನನ್ನು ಪ್ರೀತಿಸ್ತಾ ಇದ್ದೀವಾ, ಕತ್ತಲೆಯನ್ನು ಪ್ರೀತಿಸ್ತಾ ಇದ್ದೀವಾ? ಕತ್ತಲೆ ಅಂದರೆ ಸೈತಾನ, ಕೆಟ್ಟವನು, ದುಷ್ಕೃತ್ಯಗಳು. ಕರ್ತನಂದರೆ ನಿಮಗೆ ಗೊತ್ತು, ಕರ್ತನು ಬೆಳಕಾಗಿದ್ದಾನೆ. ನೀವು ಬೆಳಕನ್ನು ಪ್ರೀತಿಸ್ತಾ ಇದ್ದೀರಾ, ಕತ್ತಲೆಯನ್ನು ಪ್ರೀತಿಸ್ತಾ ಇದ್ದೀರಾ? ಕತ್ತಲೆ ಪಾಪ, ಕತ್ತಲೆ ಕೆಟ್ಟದ್ದು, ಕತ್ತಲೆ ದೇವರಿಂದ ನಮ್ಮನ್ನು ಬೇರ್ಪಡಿಸುತ್ತದೆ. ಬೆಳಕು ನಮ್ಮನ್ನು ಒಂದುಗೂಡಿಸುತ್ತದೆ, ಬೆಳಕು ನಮ್ಮನ್ನು ದೇವರೊಟ್ಟಿಗೆ ಒಂದು ಮಾಡುತ್ತದೆ. ಇವತ್ತು ಅನೇಕರ ಜೀವಿತ ಕತ್ತಲಮಯವಾಗಿರಬಹುದು. ಕುಟುಂಬಗಳಲ್ಲಿ, ಅನ್ಯೋನ್ಯತೆಗಳಲ್ಲಿ, ಸಂಬಂಧಗಳಲ್ಲಿ ಇಲ್ಲದೆ ಕತ್ತಲಮಯವಾಗಿರಬಹುದು. ಕರ್ತನು ನಿಮ್ಮ ಕತ್ತಲಮಯವಾದ ಜೀವಿತವನ್ನು ಬೆಳಕಾಗಿ ಮಾರ್ಪಡಿಸಬೇಕಾ? ಹಾಗಾದರೆ ಬೆಳಕಾಗಿರುವ ಯೇಸು ಸ್ವಾಮಿಯನ್ನು ನಿಮ್ಮ ಜೀವಿತದಲ್ಲಿ ಅಂಗೀಕರಿಸಿಕೊಳ್ಳ್ರಿ. ಇವಾಗ ಹೇಳಿದ ಹಾಗೆ ಬೆಳಕಿಗಿಂತ ನಾವು ಕತ್ತಲೆಯನ್ನು ಪ್ರೀತಿ ಮಾಡಬಾರ್ದು.
ಬೆಳಕನ್ನು ಪ್ರೀತಿ ಮಾಡಬೇಕು, ಸ್ವಾಮಿಯನ್ನು ಪ್ರೀತಿ ಮಾಡಬೇಕು. ನಮ್ಮ ಕುಟುಂಬ ನಾವು ಬೆಳಕಿನ ಮಾರ್ಗದಲ್ಲಿ ನಡೀತಾ ಇರಬೇಕು. ಆ ಪರಲೋಕದ ತೇಜಸ್ಸನ್ನು ನೋಡುತ್ತಾ ಪರಲೋಕ ದೇವರ ಕಡೆಗೆ ನಡೆಯುತ್ತಾ ಇರಬೇಕು. ಅಂಧಕಾರ ಲೋಕ ತೋರಿಸುತ್ತದೆ, ಅಂಧಕಾರ ಪಾಪವು ಲೋಕ ತೋರಿಸುತ್ತದೆ. ಅಂಧಕಾರದ ಕಡೆಗೆ ನಾವು ಹೋಗಬಾರದು, ಬೆಳಕಿನ ಕಡೆಗೆ ನಾವು ನಡೆಯುವಂಥವರಾಗಿರಬೇಕು. ದೇವರ ವಾಕ್ಯವು ನಮ್ಮನ್ನು ನಡೆಸುವಂಥದ್ದಾಗಿದೆ. ಯೋಹಾನನ ಬರೆದ ಸುವಾರ್ತೆಯಲ್ಲಿ ಹನ್ನೆರಡನೇ ಅಧ್ಯಾಯ ಮೂವತ್ತಾರನೇ ವಚನದಲ್ಲಿ, ನಿಮಗೆ ಬೆಳಕು ಇರುವಾಗಲೇ ಬೆಳಕನ್ನು ನಂಬಿರಿ, ನಂಬಿದರೆ ನೀವು ಬೆಳಕಿನವರಾಗಿರುವಿರಿ ಎಂದು ಹೇಳಿದನು ಅಂತ ನಾವು ನೋಡ್ತಾ ಇದ್ದೇವೆ. ಬೆಳಕು ಇರುವಾಗಲೇ ಬೆಳಕನ್ನು ನಂಬಿರಿ. ಕೈ ಮೀರಿ ಹೋದಾಗ, ಸಮಯ ಮೀರಿದಾಗ, ಕರ್ತನು ಬರುವ ಸಂದರ್ಭದಲ್ಲಿ ಎದೆ ಬಡ್ಕೊಂಡ್ರೂ ಇಲ್ಲ, ಏನು ಮಾಡಿದರೂ ಇಲ್ಲ. ಮೀರಿದ ಸಂದರ್ಭದಲ್ಲಿ ಹೋಗಬಾರ್ದು. ಮೊದಲೇ ದೇವರು ಅವಕಾಶ ಕೊಟ್ಟಾಗ, ಸ್ವಾಮಿಗೋ ನಾನು ನಿನ್ನ ಮಗಳು, ನನ್ನನ್ನು ಕ್ಷಮಿಸು, ಇಷ್ಟು ದಿನ ಅಂಧಕಾರದಲ್ಲಿ ನಾನು ಜೀವಿಸಿದೆ, ಇನ್ನು ಮೇಲಾದರೂ ನನ್ನ ಜೀವಿತವನ್ನು ಬೆಳಕಾಗಿ ಮಾರ್ಪಡಿಸಯ್ಯ ಎಂದು ಪ್ರಾರ್ಥನೆ ಮಾಡಿಕೊಂಡ್ರೆ ಕರ್ತನು ಖಂಡಿತ ನಮ್ಮ ಜೀವಿತವನ್ನು ಬೆಳಕಾಗಿ ರೂಪಾಂತರ ಪಡಿಸುತ್ತಾನೆ, ಕಣ್ಣೀರನ್ನು ಒರೆಸುತ್ತಾನೆ. ಅನೇಕರು ಕೆಲವು ಸಾರಿ ದೇವ ಜನರು ಏನು ಮಾಡ್ತಾರೆ, ಕೆಟ್ಟವರಿಗೆ ಭಯಪಟ್ಟು ಗುಹೆಗಳಲ್ಲಿ ಅಂಧಕಾರದಲ್ಲಿ ಬಚ್ಚಿಟ್ಟುಕೊಳ್ತಾ ಇದ್ರು, ಹೌದಲ್ವಾ? ಜೆಜಬೇಲಳಿಗೆ ಭಯಪಟ್ಟು ಎಲಿಯನು ಓಡುತ್ತಿದ್ದನು, ಬಚ್ಚಿಟ್ಟುಕೊಳ್ತಾ ಇದ್ದನು. ಸೊ ದಾವೀದನು ಕೂಡ ತನ್ನ ಮಕ್ ಮಗನಾದ ಸೊಲೋಮೋ ಅಬ್ಸಲೋಮನಿಗೂ ಮತ್ತು ಸೌಲರ ಮಹಾರಾಜನಿಗೂ ಭಯಪಟ್ಟು ಬಚ್ಚಿಟ್ಟುಕೊಳ್ತಾ ಇದ್ದರು. ಅಂದರೆ ಅನೇಕ ಮೊದಲ ಶತಮಾನದ ಕ್ರೈಸ್ತರು ಹಿಂಸೆಗೆ ತಡ ತಾಡಿಕೊಳ್ಳದಾಡದೆ ಗುಹೆಗಳಲ್ಲಿ ಬಚ್ಚಿಟ್ಕೊಳ್ತಾ ಇದ್ರು. ಎಷ್ಟೋ ಜನರಾಗಿ ಮಾಡ್ತಾ ಇದ್ರು. ಯಾಕೆಂದರೆ ಅವರಿಗೆ ಭಯ, ಅಂಧಕಾರದಲ್ಲಿ ಬಚ್ಚಿಟ್ಕೊಂಡು ತಪ್ಪಿಸ್ಕೊಳ್ಬೇಕಂದ್ಕೊಳ್ತಾ ಇದ್ರು. ಆದರೆ ನನ್ನ ಪ್ರಿಯರೇ, ಇವತ್ತು ನಾವು ನೀವು ಆ ರೀತಿಯಾಗಲ್ಲ, ಬೆಳಕಾಗಿರುವ ದೇವರನ್ನು ಆಶ್ರಯಿಸಿದ್ದೇವೆ, ಕರ್ತನನ್ನು ಆಶ್ರಯಿಸಿದ್ದೇವೆ. ನಾವು ಕೆಟ್ಟದ್ದನ್ನು ಆಶ್ರಯಿಸುವುದಿಲ್ಲ. ಬೆಳಕಿರುವಾಗಲೇ ನಾವು ನಂಬಬೇಕು. ಯೇಸು ಕ್ರಿಸ್ತನ ಎರಡನೇ ಬರೋಣದ ತನಕ ಕಾಯಬಾರದು, ಈಗಲೇ ಸಿದ್ಧವಾಗಬೇಕು. ಮೊದಲೇ ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಇದೇ ಒಳ್ಳೆಯ ಸಮಯ, ಇದೇ ಒಳ್ಳೆಯ ಕಾಲ, ಕರ್ತನು ಕರೆಯುವ ಸಮಯ. ಕರ್ತನು ಕರೆದಾಗ ಬರದೆ, ಬೇಡವಾದಾಗ ಬಾಗಿಲು ಮುಚ್ಚಿದಾಗ ನಾವು ಬರುವಂಥವರಾಗಿರಬಾರದು. ಯಾಕೆಂದರೆ ಬಾಗಿಲು ಮುಚ್ಚಿದರೆ ಕೊನೆ ಕ್ಷಣ. ಹತ್ತು ಮಂದಿ ಕನ್ನಿಕರ ವಿಷಯದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಐದು ಜನರು ಬುದ್ಧಿವಂತರಾಗಿ ಎಲ್ಲ ಸಮಯಗಳಲ್ಲಿ ಸಿದ್ಧವಾಗಿದ್ದರು, ಇನ್ನೈದು ಜನರು ಸಿದ್ಧವಾಗಿರಲಿಲ್ಲ. ಕೊನೆ ಕ್ಷಣದಲ್ಲಿ ಮೊದಲಿಂಗನು ಬರುವ ಸಂದರ್ಭದಲ್ಲಿ ಎಣ್ಣೆಗಾಗಿ ಹುಡುಕಾಟ ಮಾಡಿ ಹೋಗ್ತಾ ಇದ್ರು. ಆದರೆ ಅಷ್ಟರೊಳಗಡೆ ಬಾಗಿಲುಗಳು ಮುಚ್ಚಲ್ಪಟ್ಟವು, ಕೈ ಮೀರಲ್ಪಟ್ಟಂಥ ಸ್ಥಿತಿ. ನಾವಿಷ್ಟೋ ಮಾಡಿ ಪ್ರಯೋಜನ ಇಲ್ದಿರ ಆಗಬಾರ್ದು, ಪರಿಪೂರ್ಣವಾಗಿರಬೇಕು. ಕ್ರಿಸ್ತನಲ್ಲಿ ನಾವು ಪರಿಪೂರ್ಣವಾಗಿರಬೇಕು. ಇವಾಗ ನೀವು ಕ್ರಿಸ್ತನನ್ನು ನೋಡಿ ಹಿಂಬಾಲಿಸ್ತಾ ಇದ್ದೀರಾ, ಕ್ರಿಸ್ತನನ್ನು ಅನುಸರಿಸಿ ನೀವು ನಡೀತಾ ಇದ್ದೀರಾ, ಇಲ್ಲ ಇಷ್ಟಾನುಸಾರವಾಗಿ ನಡೆದುಕೊಳ್ಳುತ್ತಾ ಇದ್ದೀರಾ? ನೀವೇ ತೀರ್ಮಾನ ಮಾಡಬೇಕು. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿ ದೇವಜನರೇ, ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾಲ್ಕು ಮತ್ತು ಹದಿನೈದನೇ ವಚನದಲ್ಲಿ, ಪ್ರಾಕೃತ ಮನುಷ್ಯನು ದೇವರಾತ್ಮನ ವಿಷಯಗಳನ್ನು ಬೇಡವೆನ್ನುತ್ತಾನೆ, ಅವು ಅವನಿಗೆ ಹುಚ್ಚು ಮಾತಾಗಿ ತೋರುತ್ತವೆ. ಅವು ಆತ್ಮವಿಚಾರದಿಂದ ತಿಳಿಯತಕ್ಕವುಗಳಾಗಿರಲಾಗಿ ಅವನು ಅವುಗಳನ್ನು ಗ್ರಹಿಸಲಾರನು. ದೇವರಾತ್ಮನಿಂದ ನಡೆಸಿಕೊಳ್ಳುವವನು ಎಲ್ಲವನ್ನು ವಿಚಾರಿಸಿ ತಿಳ್ಕೊಳ್ಳುತ್ತಾನೆ, ಆದರೆ ಇವನನ್ನು ಯಾವನಾದರೂ ವಿಚಾರಿಸಿ ತಿಳಿದುಕೊಳ್ಳುವುದಿಲ್ಲ. ಪ್ರಾಕೃತ ಮನುಷ್ಯನು ದೇವರಾತ್ಮನ ವಿಷಯಗಳನ್ನು ಬೇಡ ಅಂತಾನೆ. ದೇವರ ಕಾರ್ಯಗಳು, ವಾಕ್ಯ, ಪ್ರಾರ್ಥನೆ, ಆಲಯ, ಸೇವೆ, ಸೇವೆಗೆ ಕೊಡೋದು ವಿಷಯ ಯಾವುದು ಬೇಡ. ಯಾಕೆ ಕೊಡಬೇಕು, ಯಾಕೆ ಮಾಡಬೇಕು, ಎಲ್ಲಿಗೆ ಹೋಗಬೇಕು, ಯಾಕೆ ಹೋಗಬೇಕು ಎನ್ನುವಂಥ ಮಾತುಗಳನ್ನು ಕೇಳಿಸಿಕೊಳ್ತಾ ಇರ್ತೇವೆ. ಅವರು ಪ್ರಾಕೃತ ಮನುಷ್ಯರು, ಅಂದರೆ ಭೂಮಿಗೆ ಸಂಬಂಧಪಟ್ಟವರು. ಆದರೆ ಆತ್ಮವಿಚಾರವಾದಂಥ ಕಾರ್ಯಗಳನ್ನು ಗಮನಿಸುವವನು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾನೆ. ಅಂದರೆ ಬೆಳಕಿನಿಂದ ನಡೆಸಿಕೊಳ್ಳಲ್ಪಡುವವನು ಒಬ್ಬನು, ಕತ್ತಲೆಯಿಂದ ನಡೆಸಲ್ಪಡುವಂಥವನು ಇನ್ನೊಬ್ಬನು. ಕತ್ತಲೆಯಿಂದ ನಡೆಸಲ್ಪಡುವಂಥವನು ಪ್ರಾಕೃತ ಮನುಷ್ಯನು, ಆದರೆ ದೇವರಾತ್ಮನಿಂದ ನಡೆಸಲ್ಪಡುವವನು ಬೆಳಕಿನ ಮನುಷ್ಯನು. ಇವತ್ತು ನಿಮಗೂ ನನಗೂ ಒಂದು ದೊಡ್ಡ ಬೆಳಕು ಇದೆ. ಜನರೆಲ್ಲರಿಗೂ ದೊಡ್ಡ ಬೆಳಕು ಕಾಣಿಸಿಕೊಂಡಿತ್ತು. ಅದ್ಯಾವುದಂದರೆ ಯೇಸು ಕ್ರಿಸ್ತರು. ಆತನೇ ನಮಗೆ ಬೆಳಕಾಗಿದ್ದಾನೆ. ಆತನ ಬೆಳಕು ನಮಗೆ ದಾರಿ ತೋರಿಸ್ತದೆ. ಆತನ ಬೆಳಕು ನಮಗೆ ಬಿಡುಗಡೆ ಮಾಡುತ್ತದೆ. ಆತನ ಬೆಳಕು ನಮ್ಮನ್ನು ಪರಿಶುದ್ಧಗೊಳಿಸ್ತದೆ. ಆತನ ಬೆಳಕೆ ನಮ್ಮ ಒಬ್ಬೊಬ್ಬರನ್ನ ಉಜ್ಜೀವನಗೊಳಿಸ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರಿಗೆ ಹೇಳೋಣ, ಬೆಳಕಾಗಿರುವ ದೇವರೇ, ನೀನು ನಮಗೆ ಬಾಪ. ನಾವು ಕರ್ತನಲ್ಲಿದ್ದೇವೋ ಕತ್ತಲೆಯಲ್ಲಿದ್ದೇವೋ, ಕರ್ತನು ಬೇಕೋ ಕತ್ತಲೇ ಬೇಕೋ, ನೀವೇ ನಾನು ಆಲೋಚನೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಮತ್ತೊಂದು ದಿನವನ್ನು ನಮ್ಮೆಲ್ಲರಿಗೂ ಅನುಗ್ರಹಿಸಿ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನಿಮ್ಮ ವಾಕ್ಯಗಳನ್ನು ಧ್ಯಾನಿಸುವ ಕೃಪೆಯನ್ನು, ಧೈರ್ಯವನ್ನು, ಸಮಾಧಾನವನ್ನು ನಮಗೆ ಕೊಟ್ಟಿದ್ದೀರಾ. ಈ ದಿನವೂ ಕೂಡ ಈ ತಿಂಗಳಲ್ಲಿ ಎರಡನೇ ದಿನದಲ್ಲಿ ನಿನ್ನ ಸಮ್ಮುಖಕ್ಕೆ ಬಂದು ನಿಮ್ಮನ್ನು ಪ್ರಾರ್ಥಿಸುತ್ತಾ, ಮಾತು ಕೊಡುವಾತನು ಮಾತನಾಡುವಾತನಾಗಿರುವಂಥ ಯೇಸುವಿನ ನಾಮದಲ್ಲಿ ನಮ್ಮ ಒಬ್ಬೊಬ್ಬರನ್ನು ಒಪ್ಪಿಸಿಕೊಡುತ್ತೇವಯ್ಯ. ಇವತ್ತಿನ ವಾಕ್ಯ, ಅಪಾದೇವರೇ, ಕತ್ತಲೆಯಲ್ಲಿದ್ದೇವೋ ಕರ್ತನಲ್ಲಿದ್ದೇವೋ ನಮ್ಮನ್ನೇ ನಾವು ಪರೀಕ್ಷಿಸಿಕೊಳ್ಳಬೇಕಾದಂಥ ಸಮಯವಾಗಿದೆ ಅಪ್ಪ. ದಯಮಾಡಿ ನಮಗೆ ಕೃಪೆಯನ್ನು ತೋರಿಸಿಕೊಡ್ರಿ, ಉಪಕಾರ ಮಾಡಿರಿ. ಯಾಕೆಂದರೆ ನಿಮ್ಮನ್ನು ಬಿಟ್ಟು ನಾವೇನು ಮಾಡಲಾರೆವಪ್ಪ. ನಿಮ್ಮ ಬೆಳಕು ಜನರ ಮುಂದೆ ಬೆಳಗಬೇಕಪ್ಪ. ನಮ್ಮಲ್ಲಿರುವಂಥ ಬೆಳಕು ಜನರ ಮುಂದೆ ಬೆಳಿಬೇಕು. ಆಗ ನಮ್ಮ ಕೃತ್ಯಗಳನ್ನು ನೋಡಿದಂಥ ಲೋಕದ ಜನರು ಪರಲೋಕದಲ್ಲಿರುವ ದೇವರನ್ನು ನೋಡಿ ಸ್ತುತಿಸುತ್ತಾರೆ ಎಂದು ಹೇಳಿದ ಹಾಗೆ ನಮ್ಮನ್ನು ಬೆಳಕಾಗಿ ರೂಪಾಂತರಪಡಿಸು. ಪ್ರತಿ ಸಾರಿ ಕತ್ತಲು ಅಂಧಕಾರ ನಮ್ಮನ್ನು ಮುಸುಕಲಿಕ್ಕೂ ನಷ್ಟಪಡಿಸಲಿಕ್ಕೂ ಪ್ರಯತ್ನಿಸುವಾಗ ನಿಮ್ಮ ಆತ್ಮನ ಶಕ್ತಿ ನಮ್ಮ ಒಬ್ಬೊಬ್ಬರ ಮೇಲಿರಬೇಕೆಂದು ನೀವು ತಾನೇ ದುರಾತ್ಮನ ಕಾರ್ಯಗಳನ್ನು ಲಯಪಡಿಸಿರಿ. ಈ ದಿನವೂ ಸಹ ನಾವು ನಿಮ್ಮ ಸಮ್ಮುಖಕ್ಕೆ ಬಂದು ಬೇಡುತ್ತಾ ಇದ್ದೇವೆ. ಸಣ್ಣವರ ಮೊದಲುಗೊಂಡು ಹಿರಿಯರ ತನಕ ಯಾರೆಲ್ಲ ನಿನ್ನ ಪಾದ ಸನ್ನಿಧಿಗೆ ಬಂದು ಬೇಡುತ್ತಾ ಇದ್ದಾರೋ ಅವರೆಲ್ಲರೂ ಕರ್ತನೆ, ಬೆಳಕನ್ನು ಪ್ರೀತಿಸಬೇಕು, ಕತ್ತಲೆಯನ್ನು ಪ್ರೀತಿಸಬಾರ್ದು. ಕೆಟ್ಟದ್ದನ್ನು ಪ್ರೀತಿಸಬಾರ್ದು, ಒಳ್ಳೆಯದನ್ನು ಪ್ರೀತಿಸಬೇಕು. ಆದ್ದರಿಂದ ನಮಗೂ ನಮ್ಮ ಕುಟುಂಬಕ್ಕೂ ನಿಮ್ಮ ಮಾರ್ಗದಲ್ಲಿ ನಡೆದು ಬೆಳಕನ್ನು ಅನುಸರಿಸಿ, ಇಸ್ರಾಯೇಲರು ಅಪ್ಪ ಬೆಳಕಾದ ದೇವರನ್ನ ಕಂಡು ಭಯಪಟ್ಟು ಬೇಡವೇ ಬೇಡ ಅಂತ ಅಂದುಕೊಳ್ತಾ ಇದ್ರಪ್ಪ. ಆದರೆ ನಾವಾದರೂ ನಿನ್ನ ಮಕ್ಕಳಾಗಿ ಬೆಳಕನ್ನು ಅನುಸರಿಸುವುದಕ್ಕೆ ಸಹಾಯ ಮಾಡಿ. ಈ ತಿಂಗಳೆಲ್ಲ ನಿಮ್ಮ ಬೆಳಕು ನಮ್ಮ ಮುಂದೆ ಬೆಳಗಲಿ. ನೀವು ಬೆಳಕಾಗಿ ಬಂದು ಅಪ್ಪ ನಮ್ಮ ಜೀವಿತವನ್ನು ಬೆಳಗಿಸಿರಿ ಕರ್ತನೆ. ಯಾಕೆಂದರೆ ಅಂಧಕಾರವು ನಮ್ಮ ಅನೇಕರ ಜೀವಿತಗಳನ್ನು ಆಳ್ವಿಕೆ ಮಾಡಲಿಕ್ಕೆ ಪ್ರಯತ್ನಿಸುವಾಗ ನಿಮ್ಮ ಬೆಳಕು ಆಳ್ವಿಕೆ ನಮ್ಮನ್ನು ಮಾಡಲಿ. ನಿನ್ನ ನಾಮ ಒಂದೇ ನಮ್ಮ ಜೀವಿತದಲ್ಲಿ ದೇವರೇ ಮಹಿಮೆ ಹೊಂದಲಿ ಅಪ್ಪ. ನೀವು ಅಪ್ಪ ನಾವೆಲ್ಲರೂ ನಿಮ್ಮ ಮಹಿಮೆಗಾಗಿ ಜೀವಿಸುವಂತೆ ಕೃಪೆಯನ್ನು ತೋರಿಸಲಿ. ಅನಾರೋಗ್ಯದಲ್ಲಿರುವ, ಕಷ್ಟದಲ್ಲಿರುವ, ಪ್ರಯಾಸದಲ್ಲಿರುವ, ಕಣ್ಣೀರಿನಲ್ಲಿರುವ, ಸೋಲುವ ಸಂದರ್ಭಗಳಲ್ಲಿರುವ ಪ್ರತಿಯೊಬ್ಬರನ್ನ ಕರುಣಿಸಿರಿ. ಆಲಯ ಇಲ್ಲದೆ, ಪ್ರಾರ್ಥನೆ ಇಲ್ಲದೆ ಅನೇಕರು ದಾಡ್ತಾ ಇದ್ದಾರೆ. ಅವರಿಗಾಗಿ ಪ್ರಾರ್ಥಿಸ್ತೇವೆ. ಈ ರೀತಿಯಾಗಾದರೂ ಪ್ರತಿನಿತ್ಯ ನಿನ್ನ ವಾಕ್ಯಗಳಲ್ಲಿ ಕೇಳಿ ಬಾ ದೇವರೇ, ಪ್ರತಿದಿನ ರಾತ್ರಿ ಲೈಬ್ರರಿಗಳಲ್ಲಿ ಬಾ ಭಾಗವಹಿಸಿ ಪ್ರಾರ್ಥನೆಯನ್ನು ಆಲಿಸಿ ದೈವದ ದೈವಜ್ಞಾನದಲ್ಲಿ ಬೆಳೆಯುತ್ತಿರುವ ಪ್ರತಿಯೊಬ್ಬರನ್ನು ಅನುಗ್ರಹ ಮಾಡಿರಿ. ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿ ನಿನ್ನ ಮಹಿಮೆಯಿಂದ ತುಂಬಿಸಿ ನಡೆಸುತ್ತೀರಿ ಎಂಬುದಾಗಿ ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಕೋಟ್ಯಾನುಕೋಟಿ ವಂದನೆಗಳು. ದಿನವೆಲ್ಲ ತಿಂಗಳೆಲ್ಲ ನಮ್ಮ ಸಂಗಡ ಇದ್ದು ನಮ್ಮನ್ನು ಕರ ಹಿಡಿದು ನಡೆಸಬೇಕಾಗಿ ನಮ್ಮ ರಕ್ಷಕನ ಬೆಳಕಾಗಿರುವ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಕರ್ತನು ತಾನೇ ನಿಮಗೆ ಬೆಳಕಾಗಿರಲಿ, ಆಶೀರ್ವದಿಸಲಿ. Shalom, praise the Lord Jesus.